ಆತ್ಮೀಯರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಏನೇ dani Kannada YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ಪುಟ್ಟಸ್ವಾಮಿ ಪಿ ತರೀಕೆರೆ. ಭಾರತ ಜಗತ್ತಿನ ಮಹನೀಯರ ಜನ್ಮತಾಣ ಭಾರತ. ಭರತ ಭೂಮಿಗೆ ತನ್ನದೇ ಆದಂತಹ ಇತಿಹಾಸ ಇದೆ, ಪರಂಪರೆ ಇದೆ, ತನ್ನದೇ ಆದ ಸಂಸ್ಕೃತಿಯನ್ನು ಭಾರತ ಹೊಂದಿದೆ. ಪ್ರಾಚೀನ ಕಾಲದಿಂದಲೂ ಭಾರತ ಇಡೀ ಜಗತ್ತಿಗೆ ಶಾಂತಿ ಪ್ರೀತಿಯನ್ನು ಸಾರಿದಂತಹ ದೇಶ. ಭಾರತದ ಗಡಿಯಾಚೆಗೆ ಹೋಗಿ ನಮ್ಮ ಭಾರತೀಯತೆಯನ್ನು ಸಾರಿದಂತಹ ಬೌದ್ಧ ಭಿಕ್ಕುಗಳು ಆ ದೇಶದಲ್ಲಿ ಬುದ್ಧನ ಸಂದೇಶವನ್ನು ಸಾರುವ ಮೂಲಕ ಆ ನೆಲದಲ್ಲಿ ಭಾರತೀಯ ಸಂಸ್ಕೃತಿ ನೆಲೆಯಾಗಲು ಕಾರಣಕರ್ತರಾದರು. ಅದು ಶತಶತಮಾನಗಳ ಹಿಂದೆ. ಭಾರತದ ಪ್ರಾಚೀನ ಇತಿಹಾಸವನ್ನು ನಾವು ನೋಡಿದ್ರೆ ಭಾರತ ಅತಿ ಶ್ರೀಮಂತವಾದ ರಾಷ್ಟ್ರ, ಸಂಪದ್ಭರಿತವಾದ ರಾಷ್ಟ್ರ. ಭಾರತದಲ್ಲಿ ಸಿಗುತ್ತಿದ್ದಂತಹ ಪದಾರ್ಥಗಳು ವಿದೇಶಗಳಲ್ಲಿ ಅತಿ ಹೆಚ್ಚು ಬೇಡಿಕೆ ಹೊಂದಿದ್ದ ಕಾರಣ ವಿದೇಶಿಯರು ಭಾರತದ ಜೊತೆಯಲ್ಲಿ ಹೆಚ್ಚು ಹೆಚ್ಚು ಸಂಪರ್ಕವನ್ನು ಹೊಂದಲಿಕ್ಕೆ ಕಾರಣವಾಗಿತ್ತು. ಅರಬ್ಬರಿಂದ ಹಿಡಿದು ಐರೋಪ್ಯರಿಂದ ಹಿಡಿದು ಬೇರೆ ಬೇರೆ ದೇಶೀಯರು ಭಾರತದ ಜೊತೆಯಲ್ಲಿ ಶತಶತಮಾನಗಳಿಂದ ತಮ್ಮ ಸಂಪರ್ಕವನ್ನು ಇರಿಸಿಕೊಂಡಿದ್ದಾರೆ. ಭಾರತದಲ್ಲಿ ಬೆಳೆಯಲಾಗುತ್ತಿದ್ದಂತಹ ಸಂಬಾರ ಪದಾರ್ಥಗಳು, ಅದರಲ್ಲೂ ಮುಖ್ಯವಾಗಿ ಗೇರುಸೊಪ್ಪೆಯಲ್ಲಿ ಬೆಳೆಯುತ್ತಿದ್ದಂತಹ, ಅಂದರೆ ಇಂದಿನ ಜೋಗ್ ಜಲಪಾತದ ಪ್ರದೇಶದಲ್ಲಿ ಬೆಳೆಯುತ್ತಿದ್ದಂತಹ ಕಾಳುಮೆಣಸು, ಇದಕ್ಕೆ ಐರೋಪ್ಯ ರಾಷ್ಟ್ರಗಳಲ್ಲಿ ಅಧಿಕವಾದ ಬೇಡಿಕೆ ಇತ್ತು. ಈ ಸಂಬಾರ ಪದಾರ್ಥಗಳ ರುಚಿ ಏನಿದೆಯೋ ಆ ರುಚಿ ಐರೋಪ್ಯರನ್ನು ಭಾರತದತ್ತ ಸೆಳೆಯಿತು. ಸಂಬಾರ ಪದಾರ್ಥಗಳು ಅತಿ ಹೆಚ್ಚು ಬೆಲೆಗೆ ಮಾರಾಟ ಮಾಡುವ ಮೂಲಕ ಅಧಿಕ ಲಾಭವನ್ನು ವಿದೇಶಿಯರು ಗಳಿಸ್ತಾ ಇದ್ದರು. ಐರೋಪ್ಯರು ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದ ಮೇಲೆ ಇಲ್ಲಿ ತಮ್ಮದೇ ಆದ ಕಂಪನಿಗಳನ್ನು, ಈಸ್ಟ್ ಇಂಡಿಯಾ ಕಂಪನಿ ಅಂದರೆ French East India Company, Dutch East India Company, ಪೋರ್ಚುಗೀಸರು ಮೊದಲಿಗರು, ಕೊನೆಗೆ ಬಂದವರು ಬ್ರಿಟಿಷರು. ಬ್ರಿಟಿಷರು ವ್ಯಾಪಾರಕ್ಕೋಸ್ಕರ ಬಂದರೂ ಸಹ ಭಾರತದ ಪ್ರಭುಗಳಾದರೂ ಅದನ್ನು ಇತಿಹಾಸದ ಪುಟಗಳಲ್ಲಿ ನಾವು ನೋಡಿದ್ದೇವೆ. ಭಾರತ ದಾಸ್ಯಕ್ಕೆ ಸಿಲುಕಿದ ಮೇಲೆ ಭಾರತೀಯರಲ್ಲಿ ಭಾರತೀಯತೆ, ರಾಷ್ಟ್ರಾಭಿಮಾನ, ರಾಷ್ಟ್ರಪ್ರೇಮ ಹೇಗೆ ಹೊರಹೊಮ್ಮಿ ಬ್ರಿಟಿಷರ ವಿರುದ್ಧದ ಹೋರಾಟಗಳಿಗೆ ಕಾರಣವಾಯಿತು ಇತಿಹಾಸ ಪುಟಗಳಲ್ಲಿ ನಾವು ಕಾಣಬಹುದಾಗಿದೆ. ಈಗಿನವರಿಗೆ ಅನಿಸಬಹುದು, ಭಾರತ ಪರಕೀಯರ ಆಳ್ವಿಕೆಯಲ್ಲಿ ಇತ್ತಾ ಅನ್ನುವಂತಹ ಪ್ರಶ್ನೆ ಬರಬಹುದು. ಖಂಡಿತ ಇತ್ತು.
ಆಫ್ಘನ್ನರು ಭಾರತದ ಮೇಲೆ ದಾಳಿ ಇತ್ತಿದ್ದಾರೆ, ಅಧಿಕಾರವನ್ನು ನಡೆಸಿದ್ದಾರೆ. ಅದೇ ರೀತಿಯಲ್ಲಿ ಮೊಘಲರು ಭಾರತದ ಮೇಲೆ ಪ್ರಭುತ್ವವನ್ನು ಸಾಧಿಸಿದ್ದಾರೆ. ಅದೇ ರೀತಿಯಲ್ಲಿ ಬ್ರಿಟಿಷರು ಭಾರತವನ್ನು ಆಳಿದ್ದಾರೆ. ಆ ಕುರುಹುಗಳನ್ನು ಇವತ್ತು ಸಹ ನೋಡಬಹುದು, ನಮ್ಮ ಭಾಷೆಯಲ್ಲಿ ನೋಡಬಹುದು, ನಮ್ಮ ಜೀವನ ಪದ್ಧತಿಯಲ್ಲಿ ನೋಡಬಹುದು, ನಮ್ಮ ಆಡಳಿತ ಪದ್ಧತಿಯಲ್ಲಿ ನೋಡಬಹುದು. ಬಹಳಷ್ಟು ಕಡೆ ಆ ಪ್ರಭಾವ ಈಗಲೂ ಸಹ ಇದ್ದೇ ಇದೆ. ಭಾರತದಿಂದ ಬ್ರಿಟಿಷರನ್ನು ಹೊರಹಾಕಲಿಕ್ಕೆ ನಡೆಸಿದಂತಹ ಹೋರಾಟಗಳಲ್ಲಿ ಮಹಾತ್ಮ ಗಾಂಧಿಯವರ ಕಾಲದಲ್ಲಿ ನಡೆದಂತಹ ಹೋರಾಟಗಳು ಹೆಚ್ಚು ಮಹತ್ವವನ್ನು ಪಡೆದುಕೊಂಡವು. ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟನೇ ತಾರೀಕು ಮಹಾತ್ಮ ಗಾಂಧಿಯವರು ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಎಂಬಂತಹ ಒಂದು ಸಂದೇಶವನ್ನು ಕೊಟ್ಟರಲ್ಲ, ಆ ಕರೆಗೆ ಇಡೀ ದೇಶವೇ ಓಗೊಟ್ಟು ಇಡೀ ದೇಶವೇ ಒಂದಾಯಿತು. ಬ್ರಿಟಿಷರು ಇನ್ನು ಮುಂದೆ ಭಾರತವನ್ನು ಆಳಲಿಕ್ಕೆ ಸಾಧ್ಯವಿಲ್ಲ ಎಂಬಂತಹ ಒಂದು ನಿಲುವಿಗೆ ಬರಬೇಕಾಯಿತು. ಕೊನೆಗೆ ಸಾವಿರದ ಒಂಬೈನೂರ ನಲವತ್ತ ಏಳು ಆಗಸ್ಟ್ ಹದಿನೈದನೇ ತಾರೀಕು ಭಾರತ ಸರ್ವತಂತ್ರ ಸ್ವತಂತ್ರ ರಾಷ್ಟ್ರವಾಯಿತು. ಸಹಸ್ರಾರು ಮಂದಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಅವರ ತ್ಯಾಗ ಬಲಿದಾನಗಳಿಂದಾಗಿ ನಮ್ಮ ಭಾರತ ಸ್ವತಂತ್ರ ಭೂಮಿಯಾಗಿದೆ. ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ಆಳುವಂತಹ ಸರ್ಕಾರ ಬಂದಿದೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬಂತಹ ಧ್ಯೇಯದೊಂದಿಗೆ ಸಂವಿಧಾನ ಇವತ್ತು ಕೂಡ ಅಸ್ತಿತ್ವದಲ್ಲಿದೆ. ಇವತ್ತು ನಾವು ಸ್ವತಂತ್ರರಾಗಿದ್ದೇವೆ, ನಾವು ಸ್ವತಂತ್ರರಾಗಿ ಬದುಕ್ತಾ ಇದ್ದೇವೆ. ಈ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ಮಹನೀಯರನ್ನು ನಿತ್ಯವೂ ನಾವು ನೆನೆಯಬೇಕು. ಅವರ ಸ್ಮರಣೆಯಿಂದಲೇ ನಾವು ಬದುಕನ್ನು ನಡೆಸಬೇಕಾಗತ್ತೆ. ಯಾಕೆಂದರೆ ದಾಸ್ಯ ಎಂಬುದು ಬಹಳ ಕಠೋರವಾದ್ದು. ಯಾರಿಗೆ ಸ್ವಾತಂತ್ರ್ಯದ ಬೆಲೆ ಗೊತ್ತಾಗುತ್ತೆ ಅಂತ ಹೇಳಿದರೆ, ಯಾರು ಬಂಧನದಲ್ಲಿ ಇರ್ತಾನೆ, ಯಾರು ದಾಸ್ಯದಲ್ಲಿ ಇರ್ತಾನೆ, ಅವರಿಗೆ ಮಾತ್ರ ಸ್ವಾತಂತ್ರ್ಯದ ಬೆಲೆ ಗೊತ್ತಾಗೋದು. ನಾವು ಈಗ ಸ್ವತಂತ್ರರಾಗಿದ್ದೇವೆ. ಜಗತ್ತಿನ ಮುಂದೆ ಎಲ್ಲ ವಿಧದಲ್ಲೂ ಬಲಿಷ್ಠವಾದ ರಾಷ್ಟ್ರವಾಗಿ ಹೊರಹೊಮ್ಮಿದ್ದೇವೆ. ಜಗತ್ತಿನ ಕಣ್ಣು ಭಾರತದ ಮೇಲಿದೆ. ಕಾರಣ ಏನು ಅಂದರೆ, ಕಾರಣ ಭಾರತ ಎಲ್ಲ ವಿಚಾರದಲ್ಲೂ ಅಗ್ರಸ್ಥಾನದತ್ತ ಸಾಗ್ತಾ ಇದೆ. ನಮ್ಮ ಈಗಿನ ಬದುಕಿಗೆ ನಮ್ಮ ಪೂರ್ವಿಕರ ಒಂದು ತ್ಯಾಗ ಮತ್ತು ಬಲಿದಾನ ಕಾರಣವಾಗಿದೆ. ಅದನ್ನು ಯಾರೂ ಕೂಡ ಮರೆಯಬಾರದು. ನಮ್ಮ ದೇಶದ ಸಂವಿಧಾನವನ್ನು ಗೌರವಿಸುವ ಮೂಲಕ, ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸಲ್ಲಿಸುವ ಮೂಲಕ, ರಾಷ್ಟ್ರಪಿತನಿಗೆ ನಮನಗಳನ್ನು ಸಲ್ಲಿಸುವ ಮೂಲಕ, ಸ್ವಾತಂತ್ರ್ಯ ಸೇನಾನಿಗಳನ್ನು ಸ್ಮರಿಸುವ ಮೂಲಕ ನಮ್ಮ ನಿತ್ಯದ ಬದುಕನ್ನು ನಾವು ನಡೆಸಬೇಕಾಗಿದೆ. ಸ್ವತಂತ್ರ ರಾಷ್ಟ್ರವಾದ ಭಾರತದಲ್ಲಿ ನಾವೆಲ್ಲ ಬದುಕ್ತಾ ಇರುವಂತಹ ಈ ಕಾಲಘಟ್ಟದಲ್ಲಿ ಇತಿಹಾಸದ ಪುಟಗಳನ್ನು ಸ್ವಲ್ಪ ತೆರೆದು ನೋಡಬೇಕಾಗತ್ತೆ. ಯಾಕೆ ಅಂದರೆ ಇತಿಹಾಸವನ್ನು ಮರೆತವನು ಇತಿಹಾಸವನ್ನು ಸೃಷ್ಟಿಸಲಾರ. ದೊಡ್ಡ ದೊಡ್ಡ ಮಹನೀಯರೆಲ್ಲ ಹೇಳಿರುವಂತಹ ಮಾತು. ಇತಿಹಾಸದ ಜೊತೆಯಲ್ಲೇ ನಾವು ಇವತ್ತಿನ ಬದುಕನ್ನು ನಡೆಸ್ತಾ ಇರೋದು, ಭವಿಷ್ಯದ ಕನಸುಗಳನ್ನು ಕಾಣ್ತಾ ಇರೋದು. ಹಿಂದೆ ಏನಾಯಿತು ಎಂಬುದು ಸಹ ಬಹಳ ಮುಖ್ಯವಾಗುತ್ತೆ. ಧನ್ಯವಾದಗಳು.